ಇನ್ನು ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಅಮಿತ್ ಶಾ ಒಬ್ಬ ಗೂಂಡಾ ರೌಡಿ ಅನ್ನೋ ಮಾತನ್ನ ಹೇಳಿದ್ರು. ಆ ಒಂದು ಹೇಳಿಕೆ ಸಂಬಂಧಪಟ್ಟ ಹಾಗೆ ಈಗ ಸಮರ್ಥನೆ ಕೊಟ್ಟಿದ್ದಾರೆ ಯತೀಂದ್ರ, ಯಾಕೆ ನಾನು ಆ ಥರ ಹೇಳಿದೆ ಅಂತ. ಗುಜರಾತ್ ಕೋರ್ಟ್ನಲ್ಲಿ ಸಿಬಿಐ ಹೇಳಿದ್ದನ್ನ ಹೇಳಿದ್ದೇನೆ ಅಷ್ಟೇ, ಅಲ್ಲಿ ಏನು ಉಲ್ಲೇಖ ಆಗಿದೆ ಅದನ್ನ ನಾನು ಹೇಳಿದ್ದೀನಿ ಅಷ್ಟೇ. ಕೊಡಗು ಜಿಲ್ಲೆಯ ವಿರಾಜಪೇಟೆಯಲ್ಲಿ ಯತೀಂದ್ರ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊಹ್ರಾಬುದ್ದೀನ್ ನಕಲಿ ಎನ್ಕೌಂಟರ್ ಕೇಸ್ನಲ್ಲಿ ಈ ಬಗ್ಗೆ ಉಲ್ಲೇಖ ಇದೆ. ಸಿಬಿಐ ಸ್ಟೇಟ್ಮೆಂಟ್ ಏನಿದೆ ಅದನ್ನ ಹೇಳಿಕೆಯನ್ನ ನಾನು ಮತ್ತೆ ಪುನರುಚ್ಚಾರ ಮಾಡಿದ್ದೇನೆ ಅಂತ ಯತೀಂದ್ರ ಅವರು ಈಗ ತಮ್ಮ ಹೇಳಿಕೆಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯವರು ಸಿಬಿಐ ಮೇಲೆ ಕೋಪ ಮಾಡ್ಕೋಬೇಕು, ನನ್ನ ಹೇಳಿಕೆ ಕುರಿತ ನೋಟಿಸ್ಗೆ ನಾನು ಉತ್ತರ ಕೊಡ್ತೀನಿ, ನನಗೆ ಗೊತ್ತಿದೆ ಅಂತ ಹೇಳಿದ್ದಾರೆ. ವಿರಾಜಪೇಟೆಯಲ್ಲಿ ಮಾಜಿ ಶಾಸಕ ಯತೀಂದ್ರ ಹೇಳಿದ್ದಾರೆ.
ಸರ್, ನೀವು ಅಮಿತ್ ಶಾ ವಿರುದ್ಧ ಏನೋ ಮಾತಾಡಿದ್ರಿ ಅಂತ ಹೇಳಿ ಬಿಜೆಪಿ ನಾಯಕರು ನಿಮ್ಮ ವಿರುದ್ಧ ತಿರುಗು ಬಿದ್ದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮಗ ಅಂತ ಹೇಳಿದಕ್ಕೆ
ಈಗ ಅಮಿತ್ ಶಾ ಅವ್ರಿಗೆ ನಾನು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಅಂತ ಹೇಳಿದ್ದೆ. ಬಟ್ ಅದು ನಾನಾಗಿ ನಾನೇ ಹೇಳಿದ್ದಂತಲ್ಲ, ಹುಟ್ಟಿಸ್ಕೊಂಡು ಹೇಳಿದ್ದಂಥದ್ದಲ್ಲ. ಹಿಂದೆ ಎರಡು ಸಾವಿರದ ಹತ್ತರಲ್ಲಿ ಸೊಹ್ರಾಬುದ್ದೀನ್ ಫೇಕ್ ಇಂಟರ್ ಎನ್ಕೌಂಟರ್ ಕೇಸ್ನಲ್ಲಿ ಗುಜರಾತ್ ಕೋರ್ಟ್ನಲ್ಲಿ ಸಿ ಬಿ ಐ ಅವ್ರು ಹೇಳಿದಂಥ, ಕೊಟ್ಟಂಥ, ಕೋರ್ಟ್ಗೆ ಹೇಳಿದಂಥ ಹೇಳಿಕೆ ಅದು. ಅದನ್ನೇ ನಾನು ಪುನರುಚ್ಚಾರ ಮಾಡಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಅವ್ರಿಗೇನಾದರೂ ನಾ ಹೇಳಿದಂಥ ಹೇಳಿಕೆಯಲ್ಲಿ ತಪ್ಪಿದೆ ಅನ್ಸಿದ್ರೆ, ಅದರಿಂದ ಅವ್ರ ಕೋಪ ಬಂದರೆ ಅವ್ರು ಮೊದಲು ಸಿ ಬಿ ಐ ಅವ್ರ ಮೇಲೆ ಕೋಪ ಮಾಡ್ಕೋಬೇಕಾಗತ್ತೆ.
ಚುನಾವಣಾ ಆಯೋಗಕ್ಕೆ ದೂರು ಕೂಡ ಕೊಟ್ಟಿದ್ದಾರೆ. ನೀವೊಂದು ಮಾತಾಡಿ ಹೇಳಿ.
ಕೊಟ್ಟಿದ್ದಾರೆ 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 ಕೊಡಲಿ ಬಿಡಿ, ಆಯಿತು.
ಅಲ್ಲ, ಅವ್ರು ಹೇಳಿರೋದು ಸಿಎಂ ಮಗ ಅನ್ನೋ ಕಾರಣಕ್ಕೆ.
ನಾವು ಚುನಾವಣಾ ಈಗ ನೋಟಿಸು ಕಳಿಸಿದ್ದಾರೆ, ನಾ ಅದಕ್ಕೆ ಏನು ಸರಿಯಾದ ಉತ್ತರ ಕೊಡಬೇಕು ಅದನ್ನು ಕೊಡ್ತೇವೆ.
ಸರ್, ನೀವು ಅಮಿತ್ ಶಾ ವಿರುದ್ಧ ಏನೋ ಮಾತಾಡಿದ್ರಿ ಅಂತ ಹೇಳಿ ಬಿಜೆಪಿ ನಾಯಕರು ನಿಮ್ಮ ವಿರುದ್ಧ ತಿರುಗು ಬಿದ್ದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮಗ ಅಂತ ಹೇಳಿದಕ್ಕೆ.
ಈಗ ಅಮಿತ್ ಶಾ ಅವ್ರಿಗೆ ನಾನು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಅಂತ ಹೇಳಿದ್ದೆ. ಬಟ್ ಅದು ನಾನಾಗಿ ನಾನೇ ಹೇಳಿದ್ದಂತಲ್ಲ, ಹುಟ್ಟಿಸ್ಕೊಂಡು ಹೇಳಿದ್ದಂಥದ್ದಲ್ಲ. ಹಿಂದೆ ಎರಡು ಸಾವಿರದ ಹತ್ತರಲ್ಲಿ ಸೊಹ್ರಾಬುದ್ದೀನ್ ಫೇಕ್ ಇಂಟರ್ ಎನ್ಕೌಂಟರ್ ಕೇಸ್ನಲ್ಲಿ ಗುಜರಾತ್ ಕೋರ್ಟ್ನಲ್ಲಿ ಸಿ ಬಿ ಐ ಅವ್ರು ಹೇಳಿದಂಥ, ಕೊಟ್ಟಂಥ, ಕೋರ್ಟ್ಗೆ ಹೇಳಿದಂಥ ಹೇಳಿಕೆ ಅದು. ಅದನ್ನೇ ನಾನು ಪುನರುಚ್ಚಾರ ಮಾಡಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಅವ್ರಿಗೇನಾದರೂ ನಾ ಹೇಳಿದಂಥ ಹೇಳಿಕೆಯಲ್ಲಿ ತಪ್ಪಿದೆ ಅನ್ಸಿದ್ರೆ, ಅದರಿಂದ ಅವ್ರ ಕೋಪ ಬಂದರೆ ಅವ್ರು ಮೊದಲು.